ಹಾಯ್, ಹಲೋ, ನಮಸ್ಕಾರ. ಅವರೆಕಾಳು ಉಸ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸ್ವಲ್ಪ ಎಣ್ಣೆ, 1 ಸ್ಪೂನ್ ಸಾಸಿವೆ, ಸಾಸಿವೆ ಚೆನ್ನಾಗಿ ಚಿಟ್ಕಿದ ನಂತರ ಇಂಗು, ಕರಿಬೇವು, 3ರಿಂದ 4 ಹಸಿರು ಮೆಣಸಿನ್ಕಾಯಿ, ಜಜ್ಜಿರೋಂತಹ ಬೆಳ್ಳುಳ್ಳಿ, 2 ಕಟ್ ಮಾಡಿರುವಂತಹ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಯಿಸಿರುವಂತಹ ಅವರೆಕಾಳು. ಅವರೆಕಾಳಿಗೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೀಸನಲ್ ಸ್ಪೆಷಲ್ ಅವರೆಕಾಳು ಉಸ್ಲಿ ರೆಡಿಯಾಗಿದೆ. ರೊಟ್ಟಿ, ಪೂರಿ, ದೋಸೆ, ಚಪಾತಿ ಜೊತೆಗೆ ಅವರೆಕಾಳು ಉಸ್ಲಿ ತುಂಬ ಚೆನ್ನಾಗಿರುತ್ತೆ. ಪೂರಿ ಹಿಟ್ಟು ಕಲಸಬೇಕಾದ್ರೆ 1 ಸ್ಪೂನ್ ತುಪ್ಪ, 1 ಸ್ಪೂನ್ ಜೀರಿಗೆ ಹಾಕಿ ಕಲಸಿ 10 ನಿಮಿಷ ಬಿಟ್ಟು ಮಾಡಿದ್ರೆ ಈ ರೀತಿ ಉಬ್ಬಿ ಬರುತ್ತೆ, ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಪೂರಿ ಹಾಗೂ ಅವರೆಕಾಳು ಉಸ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for.